ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೂಜಾ ಎಂಬತಕ್ಕಂಥವರೊಬ್ಬರು ಮತ್ತು ರಾಜು ಎಂಬತಕ್ಕಂಥವರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನಲ್ಲಿ ಏನು, ನಾವು ಧ್ಯಾನಾಭ್ಯಾಸವನ್ನು ಮಾಡ್ತೇವೆ, ಆದರೆ ನಮಗೆ ಶರೀರದಲ್ಲಿ ಸಾಕಷ್ಟು ಬಾಧೆಗಳಿದೆ, ದೇಹದಲ್ಲಿ ತೂಕವಿದೆ, ತಲೆಯಲ್ಲಿ ನೋವಿದೆ, ಹಾಗೆ ಕೂಡ ತಲೆಯಲ್ಲಿ ಕಡಿತ ವಿಪರೀತ ಈ ರೀತಿಯಾಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ತಲೆಯಲ್ಲಿ ನೋವುಗಳಾದರೂ ಯಾಕೆ ಬರುತ್ತೆ, ಅದು ಧ್ಯಾನಾಭ್ಯಾಸಿಗಳಿಗೆ ವಿಶೇಷವಾಗಿ ಈ ತಲೆಯಲ್ಲಿ ನೋವು ಬರಲಿಕ್ಕೆ ಕಾರಣವಾದರೂ ಏನು, ಹಾಗೆಯೇ ಅನ್ಯ ಆತ್ಮದ ಹಾವಳಿ ಏನಿರುತ್ತೆ, ಅವರು ಸಾಮಾನ್ಯ ಜನ ಆಗಿರ್ತಾರೆ, ಅವರು ಧ್ಯಾನಾಭ್ಯಾಸವನ್ನೇ ಮಾಡಬೇಕು, ಭಕ್ತಿಯನ್ನೇ ಮಾಡಬೇಕು, ಅಥವಾ ಯೋಗ ಇತ್ಯಾದಿ ಎಕ್ಸಸೈಸ್ ಮಾಡ್ತಕ್ಕಂಥದ್ದು, ವಾಕ್ ಹೋಗ್ತಕ್ಕಂಥದ್ದು ಇಂಥದ್ದನ್ನೇ ಮಾಡಬೇಕು ಅಂತ ಇರೋದಿಲ್ಲ ಅವರು. ಹಾಗೆ ಸಾಮಾನ್ಯ ಜನ ಆಗಿರ್ತಾರೆ, ಅವ್ರಿಗೂ ಕೂಡ ವಿಪರೀತವಾಗಿರ್ತಕ್ಕಂಥ ತಲೆನೋವು, ಬಾಧೆ ಇತ್ಯಾದಿ ಸಮಸ್ಯೆಗಳು ಕೂಡ ಕಂಡುಬರುತ್ತೆ. ಈ ರೀತಿಯಾಗಿ ತಲೆನೋವಲ್ಲಿ ಹಲವು ರೀತಿಯಾದಂಥ ಸಮಸ್ಯೆಗಳು ಕಂಡುಬರಲು ಕಾರಣ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಗಮನಿಸಿ, ದೇಹದಲ್ಲಿ ಶಿರಸ್ಸು ಪ್ರಧಾನ, ದೇಹದಲ್ಲಿ ಶಿರಸ್ಸು ಪ್ರಧಾನ. ಈ ಪೂರ್ಣದ ಕೈ ನಡಿಬೇಕಂದ್ರೂ ಕಾಲು ನಡಿಬೇಕು ಅಂದರೂ, ದೇಹದಲ್ಲಿ ಆಹಾರ ಜೀರ್ಣ ಆಗಿದೆ ಆಗಿಲ್ಲ ಅಂದರೂ, ಅಥವಾ ಯಾವುದೇ ಕ್ರಿಯಾವಳಿಗೂ ಸಂಬಂಧಪಟ್ಟಂತೆ ಈ ದೇಹ ಪೂರ್ಣ ಕಾರ್ಯವನ್ನು ಮಾಡಬೇಕು ಅಂದರೆ ಅದಕ್ಕೆ ಆಧಾರವಾಗಿರ್ತಕ್ಕಂಥದ್ದೇ ಮೆದುಳು. ಮೆದುಳಿಗೆ ಮುಖ್ಯವಾಗಿ ಅಲ್ಲಿರ್ತಕ್ಕಂತಹ ಜ್ಞಾನ, ಆ ಜ್ಞಾನದಲ್ಲಿ ಉತ್ಪನ್ನವಾಗ್ತಕ್ಕಂತಹ ತರಂಗಗಳ ಶಕ್ತಿ. ಈ ತರಂಗಗಳ ಶಕ್ತಿಗೆ ಯಾವಾಗ ಕೀಟಾಣುಗಳು ಲಗ್ಗೆ ಕೊಡ್ತಾವೆ, ಹಾಗೆಯೇ ಕೆಟ್ಟ ವಾಯುತತ್ವ ದಾಳಿಯನ್ನು ಮಾಡುತ್ತೆ, ಹಾಗೆಯೇ ಆತ್ಮದ ಹಾವಳಿ ಕೆಟ್ಟ ವಾಯು, ಹಾಗೆಯೇ ಅನಾರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಆ ರೋಗದಲ್ಲಿ ಬೇರೆ ಬೇರೆ ರೀತಿಯಾದಂತಹ ವೈರಸ್, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಈ ರೀತಿಯಾಗಿ ನಾವು ಕರಿತೇವೆ. ಈ ಅಂಶಗಳು ಧ್ಯಾನ ಮಾಡುವವರಿಗೂ ಧ್ಯಾನ ಮಾಡದವರಿಗೂ ಯಾವಾಗ ಈ ಮಿದುಳಿನ ತರಂಗಗಳಿಗೆ ಈ ಸೆಲ್ಗಳು ಏನು ಬ್ಯಾಕ್ಟೀರಿಯಾದ ಭಿನ್ನ ಭಿನ್ನ ರೀತಿಯಾದಂಥ ಬ್ಯಾಕ್ಟೀರಿಯಾದ ಸೆಲ್ಗಳು ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ವಿಷಯದ ತರಂಗಗಳು ಪೂರ್ಣ ದೇಹಾದ್ಯಂತ ಸರಾಗವಾಗಿ ಸಂಚಾರವಾಗಲಿಕ್ಕೆ ಅಡಚಣೆ ಆಗುತ್ತೆ. ಹೇಗೆ? ಯಾವಾಗ ಮನುಷ್ಯ ತಲೆನೋವು ಇಲ್ಲದಂತಹ ಸಂದರ್ಭದಲ್ಲಿ ಆಹಾರ ಸೇವನೆ, ಕಾರ್ಯಾವಳಿಗಳು ಅಥವಾ ಯಾವುದೋ ಒಂದು ವಿಚಾರದ ಮಾತುಕತೆಗೂ ಸಂಬಂಧಪಟ್ಟಂತೆ ಆ ಮನುಷ್ಯನ ದೇಹದಲ್ಲಿ ಆರೋಗ್ಯಪೂರ್ಣತೆ ಮತ್ತು ಸಕ್ಷಮತೆ ಆ ಜೀವಕ್ಕೆ ಲಭ್ಯ ಇರುತ್ತೆ. ಈಗ ಒಂದು ವೇಳೆ ಅದೇ ಜೀವ ತಲೆನೋವು ಇಲ್ಲದಂತಹ ಸಂದರ್ಭದಲ್ಲಿ ಹೇಗೆ ಕಾರ್ಯ ಮಾಡ್ತಾ ಇತ್ತು, ಅದೇ ತಲೆಗೆ ನೋವು ಬಂದು ಅದೇ ಯಥಾಪ್ರಕಾರವಾದಂಥ ಮೂರು ಕಾರ್ಯಗಳನ್ನು ಮಾಡು ಎಂದಾದಂತಹ ಪಕ್ಷದಲ್ಲಿ ಆ ಜೀವದಲ್ಲಿ ಯಾವ ತಲೆನೋವಿಲ್ಲದೆ ಕಾರ್ಯವನ್ನು ಸರಾಗವಾಗಿ ಮಾಡಿತೋ ಆ ಕಾರ್ಯವನ್ನು ಮಾಡಲು ಅಡೆತಡೆಗಳಾಗ್ತಾವೆ. ಅದನ್ನು ನಾವು ಹೇಗೆ ಕಾಣ್ತೇವೆ? ಡಾಕ್ಟ್ರೇನಾದರೂ ಹೃದಯ ಬಡಿತವನ್ನು ಚೆಕ್ ಮಾಡಿರ್ತಾರೆ ಅಥವಾ ಮಿದುಳಿನ ತರಂಗವನ್ನು ಚೆಕ್ ಮಾಡಿರ್ತಾರೆ. ಅದಕ್ಕೇನು ಸ್ಕ್ಯಾನ್ ಅಂತ ಹೇಳ್ತಾರೆ. ಆ ಸ್ಕ್ಯಾನಲ್ಲಿ ಏರು ತಗ್ಗು ಏರು ತಗ್ಗು ಈ ರೀತಿಯಾದಂಥ ಗೆರೆಗಳನ್ನು ನಾವು ಕಾಣ್ತೇವೆ. ಹಾಗೆಯೇ ಯಾವಾಗ ಮನುಷ್ಯನಿಗೆ ತಲೆನೋವು ಉಂಟಾಗುತ್ತೆ, ಆ ಕಾರಣದಲ್ಲಿ ಸಕಾರಾತ್ಮಕ ಸೆಲ್ಗಳೇನಿರ್ತಾವೆ ಮಿದುಳಿನಾದ್ಯಂತ, ಮಾಂಸಗಳು ಕೂಡ ಸೆಲ್ಗಳೇ. ಮಿದುಳಿನಲ್ಲಿ ಇರ್ತಕ್ಕಂಥದ್ದು ಮೂಳೆ, ಸ್ಕಲ್ ಅಂತ ನಾವೇನು ಕರಿತೇವೆ, ಬುರುಡೆ, ಆ ಒಂದು ಮೂಳೆಯು ಕೂಡ ಸೆಲ್ಗಳೇ ಆಗಿದೆ. ಹಾಗೆ ಅಲ್ಲಿ ಸಂಚಾರ ಆಗ್ತಕ್ಕಂಥ ರಕ್ತವೂ ಕೂಡ ಸೆಲ್ಗಳೇ ಆಗಿದೆ. ಅಲ್ಲಿ ಇರ್ತಕ್ಕಂಥ ವಾಯು ಕೂಡ ಸೆಲ್ಗಳೇ ಆಗಿದೆ. ಹಾಗೆ ಅಲ್ಲಿನ ನೀರಿನ ಅಂಶ ಏನಿದೆ ಅದು ಕೂಡ ಸೆಲ್ಗಳೇ ಆಗಿದೆ. ಹಾಗೆ ಬೆಳಕು, ಬೆಳಕಿನ ಮೂಲಕ ಸಂಕಲ್ಪಗಳೇನು ಬರ್ತಾವೆ ಅವುಗಳು ಕೂಡ ಸೆಲ್ಗಳಾಗಿದ್ದಾವೆ. ಈ ರೀತಿಯಾದಂತಹ ಸೆಲ್ಗಳೇನಿದ್ದಾವೆ, ಸಕಾರಾತ್ಮಕ ಸೆಲ್ಗಳು, ಅವುಗಳ ರೂಪದ ಬದಲಾವಣೆಯನ್ನು ಏನು ಮಿದುಳು ಹೊಂದಿದೆ, ಅಂತಹ ಸಂದರ್ಭದಲ್ಲಿ ಆ ಸೆಲ್ಗಳಿಗೆ ವಿರುದ್ಧವಾದಂತಹ ತದ್ವಿರುದ್ಧ ಸೆಲ್ಗಳು, ಆ ಸೆಲ್ಗಳಲ್ಲಿ ಏನಿರುತ್ತೆ, ಕೀಟಾಣುಗಳಲ್ಲಿ ಬ್ಯಾಕ್ಟೀರಿಯಾ, ವೈರಸ್ ಅದು ಇದು ಅಂತ ನಾವೇನು ಹೇಳ್ತೇವೆ, ಅವುಗಳಲ್ಲಿ ಏನಿರುತ್ತೆ, ಮುಳ್ಳು ಮುಳ್ಳಿನಿಂದ ಕೂಡಿರ್ತಕ್ಕಂಥ ಕೀಟಾಣುಗಳು, ವಕ್ರವಾಗಿ ವಿಷಯುಕ್ತವನ್ನು ಉಗುಳ್ತಕ್ಕಂಥ ಕೀಟಾಣುಗಳಿರ್ತಾವೆ ಅಂತ ಅಂದ್ಕೊಳ್ಳಿ. ಅವುಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಸಕಾರಾತ್ಮಕ ಕೀಟಾಣುಗಳು ನಷ್ಟ ಹೊಂದತಕ್ಕಂಥದ್ದಾಗತ್ತೆ, ಬಾಧೆಗೊಳಗಾಗ್ತಕ್ಕಂಥದ್ದಾಗತ್ತೆ. ಅದರಿಂದಾಗಿ ಏನಾಗುತ್ತೆ, ತಲೆನೋವಾದಂಥ ಸಂದರ್ಭದಲ್ಲಿ ತಲೆಯ ಮಿದುಳಿನಲ್ಲಿರುವ ನರಗಳು ಊದಿರ್ತಾವೆ, ಹಣೆಯ ಹುಬ್ಬಿನ ನರಗಳು ಊದಿರ್ತಾವೆ. ಮನುಷ್ಯ ಮುಟ್ಟು ನೋಡಿದ್ರೆ ತಲೆ ನೋವು ನೋವು ಅಂತ ಅಮೃತಾಂಜನನು, ವಿಕ್ಸ್ನೋ ಅಥವಾ ಯಾವುದು ಇನ್ನೇನು ಜಂಡು ಬಾಂಬೋ ಇದು ಏನಾದರೂ ಕೂಡ ಹಣೆಗೆ ನೀವು ಹಚ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನೀವು ನರವನ್ನು ಮುಟ್ಟು ನೋಡಿ ಅವೆಲ್ಲ ಊದ್ಕೊಂಡಿರ್ತಾವೆ. ಊದ್ಕೊಂಡಿರ್ತಾವೆ ಅಂದ್ರಲ್ಲಿ ನಿಮ್ಮ ಶಕ್ತಿಗೆ ಏನು ಚಲನೆ ಇತ್ತು, ನಿಮ್ಮ ಶಕ್ತಿ ಏನು ಚಲನೆ ಇತ್ತು, ಆ ಶಕ್ತಿಗೆ ಆ ಜಾಗಕ್ಕೆ ಮತ್ತೆ ಅಧಿಕವಾದಂಥ ಹಾನಿಕಾರಕ ಅಂಶ ಬಂದು ಸೇರಿದೆ. ಆ ಕಾರಣದಿಂದ ಆ ನರ ಏನು ಸಣ್ಣದಾಗಿತ್ತು ಅದು ದೊಡ್ಡದಾಗಿ ಊದ್ಕೊಂಡಿದೆ. ಅದರರ್ಥ ಆ ನರದೊಳಗೆ ಬೇಡದ ಕೀಟಾಣುಗಳು ಪ್ರವೇಶಿಸಿದ್ದಾವೆ ಎಂಬುದರ್ಥ. ಈ ಪ್ರವೇಶಿಸಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ನರಮಂಡಲ ಊದತಕ್ಕಂಥದ್ದು ಆಗಿರುತ್ತೆ. ಊದೋದು ಯಾಕೆ ಹೆಚ್ಚಿನ, ಈಗ ನೀವೇ ಒಂದು ಉಸಿರು ಬುರುಡೆ ಅಥವಾ ಬಲೂನ್ ಅಂತ ಕರಿತೇವೆ ಅದಕ್ಕೆ, ಆ ಬಲೂನಿಗೆ ನೀವು ಗಾಳಿಯನ್ನು ತುಂಬಿದಾಗ ಒಂದು ಮಿನಿಮಮ್ ಇರ್ತಕ್ಕಂಥದ್ದು ಆಕಾರವನ್ನು ನೀವು ನೋಡ್ತೀರಾ. ಅಥವಾ ಅದಕ್ಕೆ ಇನ್ನೂ ಕೂಡ ಹೆಚ್ಚು ಗಾತ್ರವನ್ನು ಮಾಡಬೇಕಂದ್ರೆ ಅದಕ್ಕೆ ಇನ್ನೂ ಕೂಡ ಹೆಚ್ಚು ಗಾಳಿಯನ್ನು ತುಂಬಿದಂಥ ಪಕ್ಷದಲ್ಲಿ ಅದು ಗಾತ್ರ ದೊಡ್ಡದಾಗುತ್ತೆ. ಹಾಗೆ ಯಾವಾಗ ನರ ನಿಮ್ಮದು ಸಕಾರಾತ್ಮಕವಾಗಿ ಮಿದುಳಿನಾದ್ಯಂತ ಹಣೆಯಲ್ಲಿ ಇತ್ತು, ಅದಕ್ಕೆ ಅಧಿಕವಾಗಿ ಯಾವುದು ವಾಯುತತ್ವ ಆಗಿರ್ಬೋದು, ಬೇರೆ ಬೇರೆ ತತ್ವಗಳು ಅಲ್ಲಿ ಸೇರಿಕೊಂಡಂಥ ಸಂದರ್ಭದಲ್ಲಿ ಏನಾಯಿತು, ಆಗ ಮಿದುಳು ಊದಿಕೊಳ್ತು. ಆ ಸಂದರ್ಭದಲ್ಲಿ ಏನಾಯಿತು, ನೋವುಗಳು ಅಧಿಕವಾಗ್ತವೆ. ಇಲ್ಲಿ ಗಮನಿಸ್ತಕ್ಕಂಥದ್ದೇನು, ಮಿದುಳಿನ ತರಂಗಗಳನ್ನು ಹೋಗಿ ಈಗ ಸಾರಿಗಮ ಪದ ನಿಸ ಈ ರೀತಿಯಾಗಿ ನಾವು ಸ್ವರಗಳನ್ನು ಹೇಳಿದಂತಹ ಪಕ್ಷದಲ್ಲಿ ಅದರದೇ ಆದಂಥ ಸ್ವರ ಬರುವಂತೆ ಸಕಾರಾತ್ಮಕವಾಗಿ ತಲೆನೋವಿಲ್ಲದಂತಹ ಮನುಷ್ಯನ ತರಂಗಗಳು ಸಕಾರಾತ್ಮಕವಾಗಿ ಚಲಿಸ್ತಾ ಅದಕ್ಕೆ ಅಡಚಣೆಯನ್ನು ಉಂಟು ಮಾಡ್ತಾ. ಯಾವುವು ಈ ಹಾನಿಕಾರಕ ಸೆಲ್ಗಳು ಅಡಚಣೆಯನ್ನು ಉಂಟು ಮಾಡ್ತಾ. ಈ ಹಾನಿಕಾರಕ ಸೆಲ್ಗಳು ಅಡಚಣೆ ಉಂಟು ಮಾಡೋ ಕಾರಣದಿಂದ ದೇಹ ಮಿದುಳಿನಲ್ಲಿ ತಲೆ ಒಂದು ರೀತಿಯಾಗಿ ರಕ್ತ ಹೆಪ್ಪುಗಟ್ಟಂತೆ ಗಟ್ಟಿಯಾಗೋದು, ನರ ಗಟ್ಟಿಯಾಗೋದು, ಆ ಜಾಗಗಳು ನೋವಾಗ್ತಕ್ಕಂಥದ್ದು, ಆ ಮನುಷ್ಯನಿಗೆ ನರಗಳು ಊತ ಬರ್ತಕ್ಕಂಥದ್ದು, ಇಂಥದ್ದೆಲ್ಲ ಏನಾಗುತ್ತೆ, ಇದು ತಲೆಯಲ್ಲಿ ವಿಪರೀತ ನೋವಿರಲಿಕ್ಕೆ ಕಾರಣ ಆಗುತ್ತೆ. ಇಲ್ಲಿ ಕೇಳಿರ್ತಕ್ಕಂಥ ಅಂಶ ಏನು, ತಲೆಯಲ್ಲಿ ಅಧಿಕವಾಗಿ ನೋವು. ಈಗ ನಿಮ್ಮ ತಲೆಯಲ್ಲಿ ಏನಿದೆ ಅಂತ ಗೊತ್ತಾಯ್ತು, ಯಾವುದು ಅಧಿಕವಾಗಿದೆ, ಅದಕ್ಕೋಸ್ಕರ ನೋವು ಏನಕ್ಕಾಗ್ತಾ ಇದೆ ಅಂತ ಗೊತ್ತಾಯ್ತು. ಈಗ ಧ್ಯಾನದಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ಅವರ ದೇಹದ ತರಂಗಗಳೆಲ್ಲವೂ ಕೂಡ ಸಾಮಾನ್ಯ ಮನುಷ್ಯನಿಗೆ ಹೋಲಿಸಿದರೆ ನೂರರಿಂದ ಸಾವಿರ ಪಟ್ಟು ಅಧಿಕವಾಗಿ ಚಲಿಸಲು ಪ್ರಾರಂಭವಾಗ್ತವೆ. ಆ ಸಂದರ್ಭದಲ್ಲಿ ಆ ಜೀವ ರಕ್ಷಣೆಯನ್ನು ಮಾಡಿಕೊಳ್ಳದಿದ್ದರೆ, ಅಂದರೆ ಆ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಏನು ಜೀವ ಪಡಿತಾ ಇರುತ್ತೆ, ಆ ಸಕಾರಾತ್ಮಕ ಎನರ್ಜಿಯನ್ನು ರಕ್ಷಣೆಯನ್ನು ಮಾಡಿಕೊಳ್ಳದಿದ್ದರೆ ಅಧಿಕವಾದಂತಹ ಎನರ್ಜಿಯ ಜೊತೆಗೆ ಹಾನಿಕಾರಕ ಎನರ್ಜಿ ಸೇರಿ ದೇಹದಲ್ಲಿ ಬಾಧೆಗಳನ್ನು, ನೋವುಗಳನ್ನು ಉಂಟು ಮಾಡ್ತಾ ಇರುತ್ತೆ. ಹಾಗಾಗಿ ನಿಮ್ಮ ದೇಹದಲ್ಲಿ ತೂಕ ಆಗ್ತಕ್ಕಂಥದ್ದಾಗಿರ್ಬೋದು, ಬಾಧೆ ಆಗ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಕೆಟ್ಟ ವಾಯುತತ್ವ ಶರೀರದಲ್ಲಿ ಅಧಿಕವಾಗಿ ಸೇರಿರುವ ಕಾರಣ ಈ ಚರ್ಮ ಎಂಬತಕ್ಕಂಥದ್ದೇನಿದೆ ಅದು ಊ ಶರೀರದ ಒಳಗಡೆ ವಾಯು ಜಾಸ್ತಿ ಸೇರಿಕೊಂಡಾಗ ಏನಾಗುತ್ತೆ, ದೇಹ ಊದಿದಂತೆ ಕಾಣುತ್ತೆ, ಆಗ ಚರ್ಮ ಹಿಗ್ಗುವಿಕೆ ಆಗುತ್ತೆ ಬಲೂನ್ನಂತೆ, ಆಗ ಶರೀರಕ್ಕೆ ಪೇಯ್ನ್ ಆಗುತ್ತೆ. ಈ ರೀತಿಯಾಗಿ ಆತ್ಮದ ಹಾನಿಕಾರಕ ಕೆಟ್ಟ ವಾಯುತತ್ವ ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ಅತಿಯಾದಂಥ ಭಾರ, ಅತಿಯಾದಂಥ ಸಮಸ್ಯೆ ಆಗುತ್ತೆ. ಇಲ್ಲಾಂದರೆ ಮನುಷ್ಯ ದಪ್ಪ ಆದರೆ, ಆ ಮನುಷ್ಯ ದಪ್ಪ ಆಗಿರೋ ಕಾರಣ ಮಾಂಸಖಂಡಗಳೆಲ್ಲ ಚೆನ್ನಾಗಿ ದಪ್ಪ ಆದರೆ ಆಗ ಭಾರ ಅನಿಸೋದಿಲ್ಲ ಮನುಷ್ಯನಿಗೆ, ಅವನ ಸ್ವಯಂ ಶಕ್ತಿ ಅದು. ಆದರೆ ಆ ಮನುಷ್ಯನ ಸ್ವಯಂ ಶಕ್ತಿ ಅಲ್ಲದ್ದು ಯಾವುದು ಅಧಿಕವಾಗಿ ಬಂದು ಸೇರಿಕೊಳ್ಳುತ್ತೆ. ಹೆಚ್ಚು ಗಾಳಿ ಬಂದಾಗ ನಿಮ್ಗೆ ಹೇಗೆ ಉಸಿರಾಡ್ಲಿಕ್ಕೆ ಆಗೋದಿಲ್ವೋ, ಆದರೆ ಕಡಿಮೆ ಪ್ರಮಾಣದಲ್ಲಿ ಅದೇ ಒಂದು ವಾಯು ನಿಮಗೆ ಸಂಜೀವಿನಿ, ನಿಮ್ಮ ಜೀವವನ್ನು ಉಳಿಸ್ತಕ್ಕಂಥದ್ದು. ಹಾಗೆಯೇ ಮನುಷ್ಯನ ದೇಹಕ್ಕೆ ವಾಯುವಿಗೆ ಮಿಗಿಲಾಗಿ ಅಧಿಕ ವಾಯು ಸೇರಿಕೊಂಡಾಗ ಅದು ಹಾನಿಕಾರಕ.
ಸೇರಿಕೊಂಡಾಗ ಏನಾಗುತ್ತೆ, ಶರೀರ ಬಾಧೆ ಆಗ್ತಕ್ಕಂಥದ್ದು, ಮೆದುಳು ತೂಕ ಆಗ್ತಕ್ಕಂಥದ್ದು, ಭಾರವಾಗ್ತಕ್ಕಂಥದ್ದು, ತರಂಗಗಳೆಲ್ಲ ಕೂಡ ಶೇಕ್ ಆಗ್ತಾವೆ, ತರಂಗಗಳೆಲ್ಲ ಸಕಾರಾತ್ಮಕವಾಗಿ ಕಾರ್ಯ ಮಾಡೋದಿಲ್ಲ. ಆ ತರಂಗಗಳಲ್ಲಿ ಇರ್ತಕ್ಕಂಥ ಸೆಲ್ಗಳ ಕೀಟಾಣುಗಳೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕೊಲ್ಲಲ್ಪಡ್ತಾವೆ. ಆ ಸಂದರ್ಭದಲ್ಲಿ ಸೆಲ್ಗಳೆಲ್ಲ ಏನಾಗ್ತಾವೆ, ಆ ಒಂದು ಹಾನಿಕಾರಕ ಸ್ಥಿತಿಯಲ್ಲಿ ಕಾರ್ಯ ಮಾಡದಂತೆ ಇರ್ತಾವೆ. ಆಗ ನಿಮಗೆ ಯಾವ ಕಾರ್ಯ ಮಾಡಬೇಕು ಗೊತ್ತಾಗೋದಿಲ್ಲ. ತಲೆನೋವಿದೆ, ಕಣ್ಬಿಡ್ಲಿಕ್ಕಾಗ್ತಾ ಇಲ್ಲ, ನನಗೆ ಇಂಥ ಕೆಲಸ ಮಾಡಬೇಕು ಅಂದ್ರೂ ಅದನ್ನು ನೀವು ಸಕ್ಷಮವಾಗಿ ಮಾಡಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ತಲೆನಲ್ಲಿ ವಿಪರೀತ ಕಡಿತ, ತುರಿಕೆ ಈ ಥರ ಬರುತ್ತೆ ಅಂದರೆ ಬೇಡದ ಕೀಟಾಣು ಅಂದರೆ ಆತ್ಮಗಳು ವಾಯುತತ್ವದಲ್ಲಿರ್ತವೆ, ಕೆಟ್ಟ ವಾಯುತತ್ವದಿಂದ ಕೂಡಿರ್ತವೆ, ರೋಗ ರುಜಿನಿ ಇತ್ಯಾದಿಯಿಂದ ಕೂಡಿರ್ತವೆ. ಆ ಸಂದರ್ಭದಲ್ಲಿ ಆತ್ಮಗಳ ಅಟ್ಯಾಕ್ ಆದಾಗ ಆಗ ಮಿದುಳಿನಲ್ಲಿ ಅದು ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು, ಹೆಚ್ಚು ತಲೆ ಕೂದಲನ್ನು ಹೊಂದಿರುತ್ತೆ, ಅಂದರೆ ಹೆಚ್ಚು ರಂಧ್ರಗಳನ್ನು ಹೊಂದಿರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಆ ಸಂದರ್ಭದಲ್ಲಿ ಎನರ್ಜಿ, ನೆಗೆಟಿವ್ ಎನರ್ಜಿ ಹೆಚ್ಚು ಫೋರ್ಸ್ಫುಲ್ಲಾಗಿ ಸೇರಿಕೊಳ್ಳೋದೇ ಆ ಕೂದಲುಗಳ ಮೂಲಕ. ಅದರಿಂದಾಗಿ ತಂತ್ರಮಂತ್ರ ಮಾಡ್ತಕ್ಕಂಥವ್ರು ಕೂದಲನ್ನು ಪ್ರಯೋಗವನ್ನು ಮಾಡ್ತಾರೆ. ಏಕೆಂದರೆ ಆ ಕೂದಲಿನ ಮೂಲಕ ಆ ಮನುಷ್ಯನ ದೇಹವನ್ನು ಸೇರಲಿಕ್ಕೆ ಸರಾಗವಾಗುತ್ತೆ. ಏಕೆಂದರೆ ತಲೆ ಬುರುಡಿಯನ್ನು ನೋಡಿ ಪೂರ್ಣ ದೇಹಾದ್ಯಂತ ಹೋಲಿಸಿದರೆ ಈ ಒಂದು ಮಿದುಳಿನ ಭಾಗದಲ್ಲಿ ತಲೆ ಕೂದಲು ಜಾಸ್ತಿ, ಅಲ್ಲಿ ಆ ತಲೆ ಒಂದೊಂದು ತಲೆ ಕೂದಲಿಗೂ ಒಂದೊಂದು ರಂಧ್ರ ಇರುತ್ತೆ. ಹಾಗಾಗಿ ಆ ರಂಧ್ರದ ಮೂಲಕ ಕೆಟ್ಟ ಎನರ್ಜಿ ಪ್ರವೇಶಿಸಿದಂಥ ಸಂದರ್ಭದಲ್ಲಿ ತಲೆಯಲ್ಲಿ ಕಜ್ಜಿ ಬರೋದು, ತುರ್ಕೆ ಬರೋದು, ಡ್ಯಾಂಡ್ರಫ್ ಬರೋದು, ಮತ್ತು ನೋವುಗಳು ಉಂಟಾಗ್ತಕ್ಕಂಥದ್ದು, ಕೂದಲೆಲ್ಲ ಉದುರೋಗ್ತಕ್ಕಂಥದ್ದು, ಹಾನಿಕಾರಕ ವಾಯುತತ್ವ ಅಟ್ಯಾಕ್ ಆಗಿರುತ್ತಲ್ಲ, ಆ ಕೂದಲು ಕೂದಲೆಲ್ಲ ಸಿಗುರು ಬಂದಂತೆ ಆಗ್ತಕ್ಕಂಥದ್ದು, ಎರಡು ದೋಮುಹೆ ಬಾಲ್ ಅಂತ ಕರಿತೀವಲ್ವ, ಆ ರೀತಿಯಾಗಿ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲ ಹಾನಿಕಾರಕ ನಡೆಯುತ್ತೆ. ಇದೆಲ್ಲ ಟೋಟಲಿ ನಿಮ್ಮ ಮಿದುಳಿಗೆ ಸಂಬಂಧಪಟ್ಟಂತೆ ಯಾರಿಗೆ ಯಾವುದೇ ದೃಷ್ಟಿ ಐತೆ, ಅದಕ್ಕೆ ತಲೆನೋವಂತೆ ಹಾಗಂತೆ ಹೀಗಂತೆ, ದೃಷ್ಟಿ ಹೇಗೆ ಬರುತ್ತೆ, ಏನು ದೃಷ್ಟಿ ಆಗಿದೆ ಅಂತಂದು ಅಂತಾನೂ ತಗೊಳ್ಳಿ, ದೃಷ್ಟಿ ಹೇಗೆ ಬಂತು ಅವರಿಗೆ ಅಂದರೆ, ದೃಷ್ಟಿ ಆಗಿದೆ ಅಂದರೆ ಯಾವುದೋ ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂದರೆ ವಾಯುತತ್ವ, ಕೆಟ್ಟ ವಾಯುತತ್ವ ಅಟ್ಯಾಕ್ ಆಗಿರುತ್ತೆ. ಆಗ ಮನುಷ್ಯನ ಮಿದುಳಿನ ಮೇಲೆ ಪ್ರಭಾವ ಆಗುತ್ತೆ. ಇವರ ಸಕಾರಾತ್ಮಕ ವಿಷಯಗಳಿಗೆ ಅದು ಹಾನಿಕಾರಕ ಅಂಶಗಳನ್ನು ಒಳಗೊಂಡಿರುತ್ತೆ, ಸಂಕಲ್ಪಗಳನ್ನು, ವಿಷಯಗಳನ್ನು. ಆಗ ಒಂದಕ್ಕೊಂದಕ್ಕೆ ಮ್ಯಾಚಿಂಗ್ ಆಗೋದಿಲ್ಲ. ಆಗೇನಾಗುತ್ತೆ, ನೋವಾಗುತ್ತೆ. ಯಾಕೆಂದರೆ ಸಕಾರಾತ್ಮಕ ಸೆಲ್ಗಳನ್ನು ಕೊಲ್ತಾವ ಅವು. ಆಗೇನಾಗುತ್ತೆ, ಮನುಷ್ಯನಿಗೆ ತಲೆನೋವು ಬರೋದು, ತಲೆ ತಿರುಗಿ ಬರೋದು, ವಾಂತಿ ಆಗೋದು, ಸುಸ್ತಾಗೋದು, ಒಂದು ರೀತಿ ಕಣ್ಗತ್ಲೆ ಹಿಡ್ದಂತೆ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲ ಘಟನೆಗಳು ನಡೀತಾವೆ. ಅದಕ್ಕೇನು ಸೋಕ್ನಂಗಾಗೈತೆ, ಸೋಕು ಅಲ್ಲ, ಅದು ಸೋಂಕು. ಸೋಂಕು ಅಂದರೆ ಏನು, ಕೀಟಾಣು. ಕೀಟಾಣು ಅಂದರೆ ಯಾವುದು, ನೆಗೆಟಿವಿಟಿ. ನೆಗೆಟಿವಿಟಿ ಅಂದರೆ ವಾಯು, ಕೆಟ್ಟ ವಾಯು. ಕೆಟ್ಟ ವಾಯು ಅಂತಂದರೆ ಆತ್ಮಗಳು. ಕೆಟ್ಟ ವಾಯು, ಅಗ್ನಿತತ್ವ, ಆಕಾಶತತ್ವ, ಈ ಮೂರು ತತ್ವ, ವಾಯುತತ್ವ, ಈ ಮೂರು ತತ್ವದಿಂದ ಕೂಡಿರ್ತಕ್ಕಂಥದ್ದೇ ಆತ್ಮಗಳು. ಇದೇ ಇವೇ ದಾಳಿಯನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಮಿದುಳನ್ನು ಈ ರೀತಿಯಾಗಿ ನೋವು ಬಾಧೆಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋ ಸಾಕಷ್ಟು ಸಮಯ ಆಗಿದೆ, ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೇಗೆ ರಕ್ಷಣೆ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗಿರಬೇಕು, ಯಾವ ಕಾರಣದಿಂದ ಈ ರೀತಿಯಾಗಿ ಆಗಿದೆ ಅಂತ. ಇನ್ನೊಂದು ಸಾರಿ ವಿಡಿಯೋ ನೋಡಿ, ಅರ್ಥ ಆಗಲಿಲ್ಲ ಅಂದರೆ ನಿಮಗೆ ತಿಳಿಯುತ್ತೆ. ನರಮಂಡಲಗಳನ್ನ ಶುದ್ಧ ಸ್ವಸ್ಥವಾಗಿ ಇಟ್ಕೊಳ್ತಕ್ಕಂಥದ್ದು ಅವಶ್ಯಕ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲೂ ಹಾಗೆಯೇ ಈ ಒಂದು ಮಿದುಳಿಗೆ ಸಂಬಂಧಪಟ್ಟಂತೆ ಈ ತಲೆಗೆ ಹಚ್ಚತಕ್ಕಂಥ ಆಯಿಲ್ ಸಿಗುತ್ತೆ. ಯಾರಿಗೆ ಅಧಿಕವಾಗಿ ನೋವಿರುತ್ತೆ, ಆತ್ಮಗಳ ಹಾವಳಿ ಇರುತ್ತೆ, ಅವರು ಇಲ್ಲಿ ಸಿಗ್ತಕ್ಕಂಥ ಆಯಿಲನ್ನು ತರಿಸ್ಕೊಂಡು ಅಪ್ಲೈ ಮಾಡ್ಬೋದು. ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಕೂಡ ನೀವು ಸ್ಮೆಲ್ ತಗೊಳ್ಳೋದು, ತಲೆಗೆ ಇಟ್ಕೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಆ ರೀತಿ ದೇಹದಲ್ಲಿ ತೂಕ ಆಗೋದಿಲ್ಲ, ಮೆದುಳಿನಲ್ಲಿ ಭಾರ ಆಗೋದಿಲ್ಲ. ನೀವು ಒಂದು ಹದಿನೈದು ದಿನ ಇದನ್ನು ತೊಗೊಂಡು ನೋಡಿ, ರಿಲೀಫ್ ಆಗುತ್ತೆ. ಹಾಗೆ ಮನೆಯಲ್ಲಿರ್ತಕ್ಕಂಥ ಆತ್ಮ ಸಮಸ್ಯೆ, ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರಿಂದ ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ವ್ಯವಹಾರಗಳಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಪೌಡರನ್ನು ಆರ್ಡರ್ ಮಾಡಿ ತರಿಸ್ಕೊಂಡು ಅನುಕೂಲ ಪಡೆಯಬಹುದು ಆತ್ಮ ಸಮಸ್ಯೆ ನಿವಾರಣೆಗಾಗಿ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯಥಾ ಕರೆಗಳನ್ನು ಮಾಡಬೇಡಿ. ಆ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ತಕ್ಷಣದಲ್ಲಿ ನಿಮಗೆ ಸಿಗುತ್ತೆ, ವಿಡಿಯೋ ವೀಕ್ಷಿಸ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಒಬ್ಬರಿಗಾಗಲಿ ಅಥವಾ ಕುಟುಂಬಕ್ಕಾಗಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.